Everyone, welcome back to my YouTube channel. ಇದು ನಿನ್ನೆದೇ ಕಂಟಿನ್ಯೂಷನ್ ಲಾಗು. ನಿನ್ನೆ ದೇವರು ಪಾಚನಕಟ್ಟಿ ಹತ್ರ ಬಂದಿದ್ದ, ಮೊಹರಂ ಹಬ್ಬಕ್ಕೆ ಪಾಚನಕಟ್ಟಿ ಹತ್ರ ಬಂದಿದ್ದ, ಅದರದ್ದೇ ಇದು ಕಂಟಿನ್ಯೂಷನ್ ಲಾಗು. ಇವಾಗ ದೇವ್ರು ಹೋಗಿದ್ದಾನೆ. ಹೋದ್ಮೇಲೆ ನಾವು ದೇವ್ರಿಗೆ ಸಕ್ಕರೆನ ನೈವೇದ್ಯ ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ವಿ. ಅದನ್ನು ಇಲ್ಲಿ ದೇವ್ರಿಗೆ ಸಕ್ಕರೆನ ನೈವೇದ್ಯ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ಬರ್ರಿ, ಇವತ್ತಿನ ಲಾಗಲ್ಲಿ ಏನೇನಿರುತ್ತೆ ಏನೇನಿಲ್ಲ ಅಂತ ಶೇರ್ ಮಾಡ್ತೀನಿ. ಇದು ನೋಡ್ರಿ ನಮ್ಮ ಫ್ಯಾಮ್ಲಿ ಇದು. ದೇವರೆಲ್ಲ ಹೋದ್ಮೇಲೆ ಒಂದು ಫ್ಯಾಮ್ಲಿ ಫೋಟೋ ಇರಲಿ ಅಂತೇಳಿ ಇಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ಎಲ್ಲರೂ ಒಂದು ಫ್ಯಾಮ್ಲಿ ಫೋಟೋನ ತಗೊಳ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡ್ರಿ, ಇವರು ತ್ರೀ ಮಂಕೀಸ್ ಅಂತೇಳಿ ಹೇಳಿ ಕುತ್ಕೊಂಡಿದ್ರು. ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತಾಡಬಾರದು ಅಂತ ಹೇಳಿ ಕುತ್ಕೊಂಡಿದ್ರು. ಹಾಗೆ ಇರಲಿ ಅಂತೇಳಿ ಇವ್ರದ್ದು ಒಂದು ವಿಡಿಯೋನ ತಗೊಂಡಿದ್ದೇನೆ. ಇದರಲ್ಲಿ ಇಬ್ಬರು ನಮ್ಮ ಸೊಸಿದವರು, ಒಬ್ಬಾಕಿ ನಮ್ಮ ತಂಗಿ ಮಗಳಿದ್ದಾರೆ ನೋಡ್ರಿ. ಇವಾಗ ಇವತ್ತಿನ ಲಾಗಲ್ಲಿ ಏನೇನಿರುತ್ತೆ, ಇದೆಲ್ಲ ಫ್ಯಾಮ್ಲಿ ಲಾಗ್ ಆಗಿರುತ್ತೆ. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಇವಾಗ ದೇವರೆಲ್ಲ ಹೋದ್ಮೇಲೆ ಸ್ವಲ್ಪ ಎಂಜಾಯ್ಮೆಂಟ್ ಮಾಡೋಣ ಅಂತೇಳಿ ಇಲ್ಲೆಲ್ಲ ಪ್ಲೇಸ್ ಚೆನ್ನಾಗಿತ್ತು, ಅದಕ್ಕೆ ಇಲ್ಲಿ ರೀಲ್ಸ್ನ ಮಾಡ್ತಾ ಇದ್ದಾರೆ ನೋಡಿ. ಇದು ರೀಲ್ಸು ನನ್ನ ತಂಗಿ ಫೋನಲ್ಲಿ ಮಾಡಿರೋದು. ನಾನು ಹಾಗೆ ಇರಲಿ ಅಂತೇಳಿ ಸ್ವಲ್ಪ ವಿಡಿಯೋನ ತೊಗೊಂಡಿದ್ದೀನಿ. ಇಲ್ಲಿ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಇಷ್ಟೊತ್ತು ದೇವ್ರು ಬಂದಿದ್ದ ಹೋದ, ಇಷ್ಟೊತ್ತು ರೀಲ್ಸ್ ಮಾಡಿ ಇಷ್ಟೊತ್ತು ಇಲ್ಲೇ ಇದ್ದೀವಿ ನೋಡ್ರಿ. ಇವಾಗ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ನಾಷ್ಟಕ್ಕೆ ಕರೆದಿದ್ದಾಳೆ, ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೇಲಿ ಏನು ನಾಷ್ಟ ಮಾಡ್ಯಾರ ಅಂತ ತೋರಿಸ್ತೀನಿ ರೀ ಅಲ್ಲಿ ಹೋಗಿ. ಫ್ರೆಂಡ್ಸ್, ಇವಾಗ ನಾವು ನಮ್ಮ ಅಕ್ಕ ಮನೆ ಹತ್ರ ಹೋಗ್ತಾ ಇದ್ದೀವಿ ನೋಡ್ರಿ. ಇದೇ ನಮ್ಮ ಅಕ್ಕ ಮನೆ. ನಾಷ್ಟಕ್ಕೆ ಬೆಳಿಗ್ಗೆ ಇಲ್ಲಿಗೆ ಬಾ ಅಂತ ಹೇಳಿದ್ಲು, ಅದಕ್ಕೆ ಇವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ನೋಡ್ರಿ ನಾಷ್ಟಕ್ಕೆ. ಏನು ಮಾಡ್ಯಾರ ಗೊತ್ತಿಲ್ಲ, ಬರ್ರಿ ಏನು ಮಾಡ್ಯಾರ ಅಂತ ತೋರಿಸ್ತೀನಿ. ಒಳಗೆ ಹೊಂಟೀನಿ ನೋಡ್ರಿ. ಯಾರು ಕಾಣನೇ ಹೊಲ್ರಲ್ಲ. ಏನು ಮಾಡಾಕತ್ರಿ? ನಮ್ಮ ಅಕ್ಕ ನೋಡ್ರಿ. ಈಗಿದ್ರೆ
ಮಾರಿಲ್ಲ, ಏನಿಲ್ಲ, ಈಗ ಜಸ್ಟ್ ಎದ್ದೀವ, ಸಂಡೆ ಅದ ಅಂತ ಹೇಳಿ.
ಸಂಡೇ ಅಂತ ಈಗಿದ್ದೆ.
ಹ್ಮ್.
ಇದೇ ನೋಡ್ರಿ ನಮ್ಮ ಅಕ್ಕ ಮನೆ. ಈಗ ಎದ್ದಾರಂತಿನ, ಏನು ನಾಷ್ಟ ಮಾಡಿಲ್ಲ, ಇನ್ಮೇಲೆ ಮಾಡಾರ್ರಿ. ಬರ್ರಿ, ಏನು ಮಾಡ್ತಾರೆ ಏನಿಲ್ಲ ಅಂತ ತೋರಿಸ್ತೀನಿ. ಇಲ್ಲಿ ಯಾರೋ ಮಕ್ಕೊಂಡ್ರ ಒಳಗೆ. ನಮ್ಮ ಅಕ್ಕನ ಮಗ ಮಕ್ಕೊಂಡ ನೋಡ್ರಿ ಇಲ್ಲಿ. ಶಾಣ ಶಾಣ ಶಾಣ, ಯಾಕೆ ನಿದ್ದೆ ಜೋರ? ಮಕ್ಕ ಮಕ್ಕ, ಗುಡ್ ನೈಟ್. ಇಲ್ಲೊಂದು ರೂಮ್ ಐತ್ರಿ. ಹಾಂ ಸರಿ.
ಏನ್ ತಂದಿ? ಮುಖ ಮುಖ ತೋರ್ಸಲ್ಲ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಅಕ್ಕ ಮನೇಲಿ ಒಗ್ಗರಣೆ ಮಾಡ್ತಾ ಇದ್ದಾರೆ, ಕಡಲೆಪುರಿ ಒಗ್ಗರಣೆ. ಇಲ್ಲಿ ನೋಡ್ರಿ ಪಾಣೆ ಹೊಡೆದಿಟ್ಟಾರ. ಇವಾಗ ಮಂಡಳ ಕಲಸಿ ಒಗ್ಗರಣೆ ಮಾಡ್ತಾರ. ಮನಿಯೆಲ್ಲ ಗದ್ಲು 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 ಗದ್ಲ ನೋಡ್ರಿ. ನೋಡ್ರಿ ಎಲ್ಲ ಗದ್ದಲ್ ಗದ್ದಲ್ ನಡ್ದೈತಿ ಮನಿ. ಇಲ್ಲಿ ಚಿತ್ರಾನ್ನ ಮಾಡ್ಯಾರ, ಹುಡುಗರಿಗೆ ಚಿತ್ರಾನ್ನ ಹಾಕಿ ಕೊಟ್ಟಾರ, ತಿನ್ನಕತ್ತಾರ. ಫ್ರೆಂಡ್ಸ್ ನೋಡ್ರಿ, ಒಗ್ಗರಣೆ ಮಾಡ್ಯಾರ. ಸುಮಾರು ಒಂದು ಹದಿನೈದು ಸೇರು ಒಗ್ಗರಣೆ ಐತಿ ನೋಡ್ರಿ. ಈಗ ಎಲ್ಲರೂ ಬಂದಾರ, ಎಲ್ಲರೂ ಇವಾಗ ನಾಷ್ಟ ಹಾಕಿ ಕೊಡೋದು ನೋಡ್ರಿ. ನಾಷ್ಟ ಅಂತೂ ರೆಡಿ ಆಯಿತು ಮಸ್ತನಾಗಿ ನೋಡ್ರಿ. ಮಸ್ತ್ ಒಗ್ಗರಣೆ ರೆಡಿ ಆಗ್ಯದ, ತಿನ್ನೋದೊಂದೇ ಈಗ. ಫ್ರೆಂಡ್ಸ್ ನೋಡ್ರಿ, ಎಲ್ಲರೂ ನಾಷ್ಟ ಮಾಡಾಕತ್ತಾರ ಇಲ್ಲಿ ನಮ್ಮ ಅಕ್ಕ ಮನೆಯಲ್ಲಿ. ನಾಷ್ಟ ನೋಡೋದು ನೋಡ್ರಿ. ನಾ ಚಿತ್ರಾನ್ನ ಹಾಕೊಂಡಿನಿ, ಚಿತ್ರಾನ್ನ ಚಿತ್ರಾನ್ನ ನೋಡ್ರಿ. ನಾನು ಇಲ್ಲಿ ಚಿತ್ರಾನ್ನ ತಿಂತಾ ಇದ್ದೀನಿ, ಅವರೆಲ್ಲರೂ ಒಗ್ಗರಣೆ ತಿಂತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಜಾತ್ರೆಗೆ ದುಡ್ಡು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಜಾತ್ರೆಯಲ್ಲಿ
ಇವಾಗ.
ಓ ದೀಪಗೆ ಎರಡು ನೂರು.
ಇಲ್ಲ, ಎಲ್ಲ ಕಲೆಕ್ಟ್ ಮಾಡ್ಬಾರ.
ಇಲ್ಲ ನೋಡ್ರಿ, ನಮ್ಮ ಅಕ್ಕಗೆ ಎರಡು ನೂರು, ಎಲ್ಲರಿಗೆ ಎರಡೆರಡು ನೂರು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಜಾನ್ಗೆ ಐವತ್ತು.
ಅತ್ತಿ.
ಇರ್ಲಿ ಬಿಡ, ಬೇಡ.
ಅವ್ವ ಅತ್ತಿಗೆ ಐದ್ನೂರು.
ತಗೋ ತಗೋ
ಅಲ್ಲ, ನಿಮ್ಮ ಆಶೀರ್ವಾದ ಸಾಕು ನನಗೆ, ರೊಕ್ಕ ಬೇಡ.
ತಗೋ. ಏ.
ಕೊಟ್ಟಲ್ಲ ಯಾರಿಲ್ಲ.
ಜಲ್ದಿ ತೋರು ಜಲ್ದಿ ತೋರು, ಅತ್ತಿಗೆ ಐದ್ನೂರು.
ಏ, ಮತ್ತೆ ಸಣ್ಣ ಸಣ್ಣದು.
ಮತ್ತೆ ಯಾರಿಗೆ ಐನೂರು ತೆಗಿಯಕತ್ತಾರ?
ಮಲ ಮಲಮತಿ.
ಸರಿ ಸರಿ ಸರಿ.
ಮಲಮತಿ. ಅತ್ತಿ, ಏ ತಗೋ ತಗೋ. ಏ ಸರ್, ಇಲ್ಲಿ ತಗೋ ಅತ್ತಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮಗೆ ಜಾತ್ರೆಗೆ ದುಡ್ಡು,
ನಿಮ್ಮಪ್ಪ ಐವತ್ತು ಕೊಟ್ಟನ? ಇಲ್ಲ.
ಜಾತ್ರೆ ದುಡ್ಡು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ನಮ್ಮಣ್ಣ.
ಇಲ್ಲ, ನಿಮ್ಮಪ್ಪ ನೂರು ಕೊಡ್ತಿದ್ದ, ನೀ ಇನ್ನೂರು ಕೊಟ್ಟನ ಅಂತ ಹೇಳಕತ್ತೀನಿ.
ಎಲ್ಲರಿಗೂ ಈ ಹಬ್ಬಕ್ಕೆ ಜಾತ್ರೆಗೆ ದುಡ್ಡು.
ಯಾಕೆ ಇಸ್ಕೊಂಡೆ ಅಂದ್ರೆ ಅವ್ರ್ ಸಂತೋಷಪ್ಪ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಜಾತ್ರೆ ಕೊಂಟೀವಿ. ಇವಾಗ ದಪ್ಪನ ಐತಿ, ದಪ್ಪನ ಕೊಂಟೀವಿ ನೋಡ್ರಿ. ಎಲ್ಲರೂ ರೆಡಿ ಆಗ್ಯಾರ. ಹೆಂಗೆ ರೆಡಿ ಆಗ್ಯಾರ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ಅಕ್ಕ, ನಾಲ್ಕನೇ ಅಕ್ಕ, ಮೂರನೇ ಅಕ್ಕ, ಇನ್ನು ಎಲ್ಲ ಒಳಗದಾರ. ಎಲ್ಲರೂ ರೆಡಿ ಆಗ್ಯಾರ, ಹೊಂಟೀವಿ ನೋಡ್ರಿ ಈಗ.